Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಪರೀಕ್ಷೆಗಳನ್ನು ನಕಲು ಮುಕ್ತವಾಗಿ ಅತ್ಯಂತ ಕಟ್ಟುನಿಟ್ಟಾಗಿ ನಡೆಸಿ ಪರೀಕ್ಷಾ ಪಾವಿತ್ರ್ಯಕ್ಕೆ ಧಕ್ಕೆಯಾಗದಂತೆ ಪ್ರತಿಯೊಬ್ಬ ಪರೀಕ್ಷಾ ಕರ್ತವ್ಯ ಸಿಬ್ಬಂದಿ ನೋಡಿಕೊಳ್ಳಬೇಕು ಎಂದು ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿಯವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ನಡೆದ SSLC ಪರೀಕ್ಷೆ ಎರಡರ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಪ್ರಶ್ನೆ ಪತ್ರಿಕೆಗಳನ್ನು ಸರಿಯಾದ ವೇಳೆಗೆ ತಲುಪಿಸಬೇಕು. ಕೊಠಡಿಯ ಮೇಲ್ವಿಚಾರಕರು ಒಂದೇ ಜಾಗೆಯಲ್ಲಿ ನಿಲ್ಲುತ್ತಿದ್ದು, ಹಾಗೆ ಮಾಡದೆ ರೌಂಡ್ಸ್ ಹಾಕಬೇಕು ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಅವರು ಮಾತನಾಡಿ, ಎಷ್ಟೇ ಪರೀಕ್ಷಾ ಕರ್ತವ್ಯದ ಅನುಭವವಿದ್ದರೂ ಪ್ರತಿ ಪರೀಕ್ಷೆಗಳಲ್ಲಿ ಹೊಸ ಸವಾಲುಗಳನ್ನು ಎದುರಿಸುತ್ತಿದ್ದೇವೆ. ಮೊದಲನೇ ಹಂತದ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಯೊಬ್ಬ ನಕಲು ಮಾಡಿದ್ದರ ಪರಿಣಾಮ ಇಲಾಖೆ ಸಾಕಷ್ಟು ಮುಜುಗರಕ್ಕೀಡಾಗುವಂತಾಯಿತು. ಈ ಬಾರಿ ಹಾಗಾಗದ ರೀತಿಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನ ಪರೀಕ್ಷಿಸಿಯೇ ಪರೀಕ್ಷಾ ಕೊಠಡಿಯೊಳಗೆ ಸೇರಿಸಿಕೊಳ್ಬೇಕು. ಜಿಲ್ಲೆಯ ಎಲ್ಲ ತಾಲೂಕುಗಳ ಪೈಕಿ ಮುದ್ದೇಬಿಹಾಳ ತಾಲೂಕು ಗುಣಮಟ್ಟದ ಪರೀಕ್ಷೆ ಫಲಿತಾಂಶದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಈ ಬಗ್ಗೆ ಎಲ್ಲ ಶಿಕ್ಷಕರಿಗೆ ಅಭಿನಂದಿಸುವುದಾಗಿ ತಿಳಿಸಿದರು. ತಾಲೂಕು ಪಂಚಾಯತ್ನ ಇಒ ನಿಂಗಪ್ಪ ಮಸಳಿ ಅವರು ಮಾತನಾಡಿ, ಯಾವುದೇ ಲೋಪದೋಷಗಳಾಗದಂತೆ ಪರೀಕ್ಷೆಗಳನ್ನು ನಡೆಸುವ ಜವಾಬ್ದಾರಿ ಪರೀಕ್ಷಾ ಕರ್ತವ್ಯ ನಿರತ ಸಿಬ್ಬಂದಿಗಳ ಮೇಲಿದ್ದು, ಮಾರ್ಗಸೂಚಿಗಳಂತೆ ಕರ್ತವ್ಯ ನಿರ್ವಹಿಸುವಂತೆ ಸಲಹೆ ನೀಡಿದರು. ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕ ಎಂಎಂ ಬೆಳಗಲ್ ಮಾತನಾಡಿದರು. ಕ್ಷೇತ್ರ ಸಮನ್ವಯಾಧಿಕಾರಿ ಯುಬಿ ದರ್ಕಾರ್, ದೈಹಿಕ ಶಿಕ್ಷಣ ಪರಿವೀಕ್ಷಕ ಬಿವೈ ಕಬಡ್ಡಿ ಸೇರಿದಂತೆ ಪರೀಕ್ಷಾ ಕರ್ತವ್ಯ ಸಿಬ್ಬಂದಿ ಹಾಜರಿದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಎಕ್ಸ್ಪರ್ಟ್ಸ್ ಇದ್ರೆ ಎಕ್ಸಾಮ್, ಯಾಕಂದ್ರೆ ಎಕ್ಸಾಮ್ ಕಂಡಕ್ಟ್ ಮಾಡೋರು ನೀವು, ನಾವು ಬರೇ ಕೂತ್ ಹೇಳೋರು ಅಷ್ಟೇ. ಬಟ್ ಎಕ್ಸಾಮ್ ಎಲ್ಲ ಬಹಳ ಚೆನ್ನಾಗಿ ನಡೀರಿ. ಎರಡ್ ಸಲನು ಫಸ್ಟ್ ಸೆಕೆಂಡ್ ಬಹಳ ಚೆನ್ನಾಗಿದೆ. ಥರ್ಡ್ ಎರಡನೇ ಎರಡನೇದು. ಆದ್ರೆ ಕೆಲವು ಕೆಲವೊಂದು ಸೆಂಟರ್ಗಳಲ್ಲಿ ಏನಾಗ್ತದೆ, ಆ, ನಮ್ಮ ಸೂಪರ್ವೈಸರ್ಸ್ ರೌಂಡ್ಸ್ ಹಾಕಂಗಿಲ್ಲ, ಒಬ್ಬರೇ ಒಂದ್ ಕಡೆ ನಿಲ್ಲೋದು. ಸ್ವಲ್ಪ ಜಾಸ್ತಿ ಸೂಪರ್ವೈಸರ್ಸ್ ಗೈಡ್ ಮಾಡ್ಬೇಕು. ಅವ್ರೇನ್ ಮಾಡ್ತಾರ, ಒಂದು ಟೇಬಲ್ ಬರೋ ನಿಂತ್ಕೊಳ್ಳೋದು. ಜನರಿಗೆ ಯಾವ ಸತಿ ಅಲ್ಲಿ ಕ್ಯಾಮ್ರಾ ಸತಿ ಏನೋ ಹೆಲ್ಪ್ ಮಾಡ್ತಾರೆ ಅನ್ನೋ ರೀತಿ ತೋರಿಸ್ತೇವೆ. ಈಗ ಅದನ್ನ ಯಾರು ಮೀಡಿಯಾದವ್ರು ನೋಡ್ತಾರೆ, ಯಾರು ಎಜುಕೇಶನ್ ಬರೀ ಕಂಪ್ಲೇಂಟ್ ಮಾಡೋದು ಅದು ಆಗ್ಬಾರ್ದು. ಅದು ಹೆಂಗ್ ಹೋಗ್ತದೆ ಹೊರಗಡೆ ಗೊತ್ತಿಲ್ಲ ವಿಷಯ, ಅದು ಒಂದು ವಿಚಾರ. ಆಮೇಲೆ ಈ ಮೀಡಿಯಾದವರು ಒಳಗಂತೂ ಬರಂಗಿಲ್ಲ, ಒಳಗಂತೂ ಬರಂಗಿಲ್ಲ, ಮೀಡಿಯಾದವರು ಅಲೌಡ್ ಇಲ್ಲ. ಅದು ಕಟ್ಟುನಿಟ್ಟಾಗಿ ಪಾಲಿಸ್ಬೇಕು. ಯಾಕಂದ್ರೆ ಅವ್ರ ನಾವ್ ಇನ್ಕಮ್ ಇರೋದ್ರಿಂದ ಯಾರನ್ನೂ ಒಳಗ್ ನಾವೇ ಹೋಗಂಗಿಲ್ಲ. ಡಿಸ್ಟರ್ಬ್ ಆಗ್ಬಾರ್ದು ಯಾರಿಗೆ.
ಅದಕ್ಕೆ ಅದು ಯಾವ್ದು ಅವಕಾಶ ಇಲ್ಲ. ಹಾಗೆ ಈಗ ಟೀಚರ್ಸ್ ಕೆಲವೊಬ್ರು ಏನಾಗಿದೆ, ಇಲ್ರಿ ನನ್ಗೆ ಬಿ ಪಿ ಅದ್ರಿ, ಶುಗರ್ ಅದ್ರಿ, ನನ್ಗೆ ಚೆಕ್ ಬರ್ತದೆ ಅಂತ ಒಬ್ರು ಹೇಳಿದ್ರು ಲಾಸ್ಟ್ ಟೈಮ್. ಎಲ್ಲರಿಗೂ ಇರ್ತದ, ಬಟ್ ಎಕ್ಸಾಮ್ ಮುಂದಗಡೆ ಕೆಲವೊಂದು ಕೆಲಸದ ಒತ್ತಡ, ಅದನ್ನ ಏನ್ ತಗೊಂತಾರ, ಸೀರಿಯಸ್ನೆಸ್ ತಗೋತಾರೆ. ಏ ಬಾಳ ನಮ್ಗೆ ಜವಾಬ್ದಾರಿ ಇದೆ ಅಂತ. ಜವಾಬ್ದಾರಿ ಯಾವಾಗ ನೀವು ನಿರ್ವಹಿಸ್ತೀರಿ, ಎವ್ರಿ ಡೇ ನಿರ್ವಹಿಸ್ತೀರಿ ನೀವು. ಬಟ್ ಅವತ್ತೇ ಜವಾಬ್ದಾರಿ ಇಲ್ಲ, ಯಾವಾಗಲೂ ಜವಾಬ್ದಾರಿನೇ ಇರ್ತೈತಿ. ಅದಕ್ಕೆ ಜವಾಬ್ದಾರಿನ ಸರಿಯಾಗಿ ನಿರ್ವಹಿಸಬೇಕು. ಮತ್ತು ನಮ್ಮ ಅದು ರೈಟ್ ಟೈಮ್ ಹೋಗ್ಬೇಕು. ಅದಕ್ಕೆ ಹೆಚ್ಚಿಗೆ ಹೇಳಕ್ಕೆ ಇಷ್ಟಪಡಂಗಿಲ್ಲ, ಯಾಕಂದ್ರೆ ನೀವು ನಂಬಿಕೆ ಇಟ್ಟಿದ್ದೀರಿ. ಪದೇ ಪದೇ ಹೇಳಿ ಅದನ್ನ ರಿಪೀಟ್ ಮಾಡೋದು ಸರಿಯಾಗಿ ಮಾಡಿ ಯಶಸ್ವಿ.
ಎಲ್ಲರಿಗೂ ಪ್ರತಿ ವರ್ಷ ನಾವು ಪರೀಕ್ಷೆ ಮಾಡ್ತಾ ಇರ್ತೀವಿ. ನಾವು ಎಷ್ಟು ಪರೀಕ್ಷೆ ಮಾಡಿದ್ ಬಿಡು ಅಂತೇಳಿ ನಿಷ್ಕಾಳಜಿ ಮಾಡೋಂಗಿಲ್ಲ. ಒಂದು ಪ್ರತಿ ಪರೀಕ್ಷೆಗೆ ಒಂದು ಹೊಸ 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 ಸವಾಲುಗಳು ಬರ್ತಿರ್ತಾವ. ಅವುಗಳನ್ನ ನೋಡ್ಕೊಂಡು ತಿಳ್ಕೊಂಡು ನಮಗೆ ಆಗ್ಬೇಕಂತಿಲ್ಲ, ಬೇರೆ ಕಡೆ ಆಗಿರೋದನ್ನ ಗಮನಿಸ್ಕೊಂಡು ಅದು ಆಗದ ರೀತಿಯಲ್ಲಿ ಪರೀಕ್ಷೆಗಳನ್ನ ಮಾಡ್ಬೇಕಾಗ್ತದೆ. ಈಗ ನಮ್ಮ ಜಿಲ್ಲಾಡಳಿತ ಹೇಳಿದ ಹಾಗೆ, ಕೃಷಿ ಆನಂದ್ ಸರ್ ಹೇಳಿದ ಹಾಗೆ, ಎ ಡಿ ಸಿ ಸರ್ ಹೇಳಿದ ಹಾಗೆ, ನಾವು ಎಸ್ ಎಲ್ ಸಿ ಪರೀಕ್ಷೆ ಒಂದನ್ನು ಮಾಡಿದಾಗ ಆ ಆಡಳಿತಾತ್ಮಕವಾಗಿ ಗೆದ್ದೀವಿ. ಅದನ್ನು ಕಾಪಿ ರಹಿತವಾಗಿರ್ತಕ್ಕಂಥ ಪರೀಕ್ಷೆಗಳನ್ನ ಇಡೀ ಜಿಲ್ಲೆ ತುಂಬ ಮಾಡೀವಿ. ಇದು ಮೆಸೇಜ್ ಹೋಯ್ತು ಅಂದ್ರ ಮಕ್ಕಳು ತಾನ ಆಟೋಮೆಟಿಕ್ ಓದ್ತಾರ, ಚೆನ್ನಾಗಿ ಅಭ್ಯಾಸ ಮಾಡ್ತಾರ, ಅಭ್ಯಾಸ ಮಾಡಿ ಪರೀಕ್ಷೆಯನ್ನ ಬರೀತಾರ ಅಂತ ಹೇಳಿದ್ದಾರೆ. ಆ ದಿಶೆಯಲ್ಲಿ ಎಸ್ ಎಲ್ ಸಿ ಪರೀಕ್ಷೆ ಆಗಿದೆ, ಗುಣಮಟ್ಟದ ಪರೀಕ್ಷೆ ಆಗಿದೆ. ಜೊತೆಗೆ ಇನ್ನು ಬಹಳ ಅಂದ್ರ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಪರೀಕ್ಷೆ ಫಲಿತಾಂಶ ಗುಣಮಟ್ಟದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಗುಣಮಟ್ಟದ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಬಿಜಾಪುರ ಜಿಲ್ಲೆಯ ಏಳು ತಾಲೂಕುಗಳಲ್ಲಿ ಮುದ್ದೇಬಿಹಾಳ ತಾಲೂಕಿನ ಫಲಿತಾಂಶ ಗುಣಮಟ್ಟದಿದೆ, ಗುಣಮಟ್ಟದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಅದಕ್ಕಾಗಿ ತಮ್ಗೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇನ್ನು ಮುಂಬರುವ ಪರೀಕ್ಷೆಗಳಲ್ಲೂ ಸಹಿತ ಮಕ್ಕಳನ್ನ ಆಟೋಮೆಟಿಕ್ ಮಕ್ಕಳು ಬಂದೇ ಬರ್ತಾರ. ಅವರೆಲ್ಲರನ್ನ ಸರಿಯಾಗಿ ಶಾಲೆಗೆ ದಾಖಲಿಸಿ ಪ್ರತಿ ದಿವಸನೇ ಮೊದಲ ದಿವಸದಿಂದನೇ ಹಾಜರಾತಿಯನ್ನು ಹೆಚ್ಚಿಸಿಕೊಂಡು ಕಡ್ಡಾಯವಾಗಿ ಹಾಜರಾತಿ ನೋಡ್ಕೊಂಡು ಪರೀಕ್ಷೆಗೆ ಅಭ್ಯಾಸವನ್ನ ಆ ಮಾಡುವ ರೀತಿ ಮಾಡಿ ಮುಂದಿನ ವರ್ಷದ ಪರೀಕ್ಷೆ ಗುಣಮಟ್ಟದ ಪರೀಕ್ಷೆ ನೂರಕ್ಕೆ ನೂರು ಪರೀಕ್ಷೆ ಪಾಸ್ ಆಗುವಾಗೆ ಮಾಡ್ಬೇಕಾಗ್ತದೆ. ಎಲ್ಲೆಲ್ಲಿ ಲೋಪದೋಷ ಆಗಿದಾವೆ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಯಾವ ಯಾವ ವಿಷಯದಲ್ಲಿ ಆಗಿದಾವೆ ಅಂತಕ್ಕಂಥದ್ದನ್ನು ಸರಿಪಡಿಸ್ಕೊಂಡು ಗುಣಮಟ್ಟದ ಫಲಿತಾಂಶ ಕೊಡೋಣ. ಜೊತೆಗೆ ಈಗ ಮುಖ್ಯವಾಗಿ ಪರೀಕ್ಷೆ ಎರಡನೇ ಯಶಸ್ವಿ ಮಾಡ್ಬೇಕಾದ್ರೆ ಇಲ್ಲಿ ಒಂದು ಪರೀಕ್ಷಾ ಕೇಂದ್ರಕ್ಕೆ ಕೊಂಡೆ ಮೇಲ್ವಿಚಾರಕರ ಮುಖ್ಯ ಅಧೀಕ್ಷಕರ ಜವಾಬ್ದಾರಿ ಇರ್ತಾರೆ, ಕಸ್ಟೋಡಿಯನ್ ಜವಾಬ್ದಾರಿ ಇರ್ತಾರೆ. ಅದೇ ಪ್ರತಿಯೊಂದು ರೂಮಿಗೆ ಸೂಪರ್ವೈಸರ್ ಕೊಠಡಿ ಮೇಲ್ವಿಚಾರ ಮೇಲ್ವಿಚಾರಕರ ಜವಾಬ್ದಾರಿ ಇರ್ತಾರೆ. ಆ ಇಪ್ಪತ್ನಾಲ್ಕು ಮಕ್ಕಳನ್ನ ಉಸ್ತುವಾರಿ ಮಾಡ್ತಕ್ಕಂಥ ಜವಾಬ್ದಾರಿ ಕೊಠಡಿ ಮೇಲ್ವಿಚಾರಕರಾಗಿದ್ರ ಆ ಕೇಂದ್ರದ ಉಸ್ತುವಾರಿಯನ್ನು ಮೇಲ್ವಿಚಾರಕರು ಕಸ್ಟೋಡಿಯನ್ ಮಾಡ್ಬೇಕಾಗ್ತದೆ. ಹೋದ ಸಾರಿ ಒಂದು ಚೀಟಿ ಕಂಡಿದ್ದಕ್ಕ ಎಷ್ಟೆಲ್ಲ ಆಯ್ತು, ಅಲ್ಲಿ ಮುಖ್ಯ ಅಧೀಕ್ಷಕರಿಗೆ ಬಂತು, ರಿಪೋರ್ಟ್ ಆಯಿತು, ಕೊಠಡಿ ಮೇಲ್ವಿಚಾರಕರಿಗೆಲ್ಲ ಆಯಿತು. ಇಂಥದ್ದು ಯಾವುದೇ ರೀತಿ ಅಹಿತಕರ ಘಟನೆಗಳು ಆಗಬಾರ್ದು. ಮಕ್ಕಳಿಗೆ ಚಾನ್ಸ್ ಅದಾವೆ, ಎರಡನೇ ಚಾನ್ಸ್ ಆಗ್ಲಿಕ್ಕೆ ಮೂರನೇ ಚಾನ್ಸ್ ಅದ. ಅದಕ್ಕಾಗಿ ಆ ಚಾನ್ಸನ್ನು ಬಳಸ್ಕೊಂಡು ಅವ್ರ ಮಕ್ಕಳ ಪರೀಕ್ಷೆಯನ್ನು ಬರೀತಾರೆ. ಆದ್ರೆ ನಮ್ಮಿಂದ ನಿಷ್ಕಾಳಜಿತನ ಲೋಪದೋಷ ಆಗಬಾರ್ದು. ಭಾಳ ಜನ ರೂಮ್ ಕೊಠಡಿ ಮೇಲ್ವಿಚಾರಕರು ಅಲ್ಲೇ ಶೀಟ್ ಇರ್ತೈತಿ, ಅದ್ರ ಲಕ್ಷ ಕೊಟ್ಟು ತೆಗೆದು ಹೋಗಿಸಿ ಮಾಡಿ ಕ್ರಮ ಮಾಡ್ಬೇಕು, ಚೆಕ್ ಮಾಡೇ ಒಳಗೆ ಬಿಡ್ಬೇಕು ಮಕ್ಕಳು ಎಲ್ಲರನ್ನು. ಅದು ಆಗಲ್ದಕ್ಕಾಗಿಯೇ ಏನೋ ಅವಾಂತರಗಳು ಸೃಷ್ಟಿ ಆಗಿಬಿಡ್ತಾವೆ. ಆಮೇಲೆ ಕೊಠಡಿ ಮೇಲ್ವಿಚಾರಕರಾಗಲಿ ಯಾರಾಗಲಿ ಪರೀಕ್ಷಾ ಕೇಂದ್ರದಲ್ಲಿ ಮೊಬೈಲ್ ಒಟ್ಟ ಬಳಸಬಾರ್ದು. ಆಮೇಲೆ ಕಿಟಕಿ
ತಾವೆಲ್ಲರೂ ಲಾಸ್ಟ್ ಟೈಮ್ ಯಾವ ರೀತಿ ಕೆಲಸವನ್ನು ಮಾಡಿದ್ರು ಅದೇ ರೀತಿ ಈ ಸೆಕೆಂಡ್ ಕೂಡ ಕೆಲಸ ಮಾಡ್ತೀವಿ. ವೆಬ್ ಕಾಸ್ಟಿಂಗ್ ಲಾಸ್ಟ್ ಟೈಮ್ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆ ಕೂಡ ಬಂದರೂ ಎಲ್ಲ ಸರಿಪಡಿಸ್ಕೊಂಡಿದ್ದೀವಿ. ಈ ಸಲ ಕೂಡ ಯಾವುದೇ ವೆಬ್ ಕಾಸ್ಟ್ ಅಲ್ಲಿ ಯಾವುದೇ ತೊಂದರೆ ಕೂಡ ಬರಬಾರ್ದು. ಯಾವ ರೀತಿ ಎಕ್ಸಾಮ್ ಸ್ಟ್ರಿಕ್ಟ್ ಆಗಿ ನಡೆಸಿದ್ರೆ ಲಾಸ್ಟ್ ಟೈಮ್ ಕೂಡ ಅದೇ ರೀತಿ ಕೂಡ ಈ ಟೈಮ್ ಕೂಡ ಆಗ್ಬೇಕು. ಎಕ್ಸಾಮ್ ಸುತ್ತಮುತ್ತ ತಾವೆಲ್ಲರೂ ಕೂಡ ಗಮನ ಹರಿಸಿ. ಆಮೇಲೆ ಸೀಟಿಂಗ್ ಅರೇಂಜ್ಮೆಂಟ್ ಏನಿದೆಯಲ್ಲ ಲಾಸ್ಟ್ ಟೈಮ್ ಮಾಡಿದ ಹಾಗೆ ಸೊ ಸೀಟಿಂಗ್ ಅರೇಂಜ್ಮೆಂಟ್ ಕೂಡ ಪ್ರಾಪರ್ ಆಗಿ ಮಾಡ್ಲಿಕ್ಕೆ ಹೇಳಿ. ಹಾಗಾಗಿ ಯಾವುದೇ ಲೋಪದೋಷಗಳು ಕೂಡ ಇದರಲ್ಲಿ ಕಂಡು ಬರಬಾರ್ದು. ಸೊ ಕಂಡು ಬಂದ್ರೆ ಸೊ ಮೇಲಾಧಿಕಾರಿಗಳು ತಿಳಿಸಲಾಗುತ್ತೆ. ಸೊ ಹೀಗಾಗಿ ತಾವೆಲ್ಲರೂ ಕೂಡ ನೀವು ಲಾಸ್ಟ್ ಟೈಮ್ ಮಾಡಿದ ಹಾಗೆ ಎಕ್ಸಾಮ್ಸ್ ಅನ್ನ ಸಕ್ಸಸ್ಫುಲ್ ರೀತಿಯಾಗಿ ಮಾಡಬೇಕು. ಎಂಟು ಸೆಂಟರ್ ಇರುವಂತ ಆಲ್ರೆಡಿ ನಮಗೆ ಇದೆ. ಎಂಟು ಸೆಂಟರ್ ಅಲ್ಲಿ ಕೂಡ ಯಾವುದೇ ಲೋಪದೋಷಗಳು ಕಂಡು ಬರಬಾರ್ದು. ಸ್ಟ್ರಿಕ್ಟ್ ಆಗಿ ಎಕ್ಸಾಮ್ ನಡೆಸಿ ಸೊ ಒಂದು ಒಳ್ಳೆಯ ರೀತಿಯಾಗಿ ನಾವು ಮಾದರಿ ಆಗ್ಬೇಕು. ನಮ್ಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಯಾವುದೇ ಏನೂ ಆಗ್ಬಾರ್ದು, ಅಲ್ಲಿ ಯಾವುದೇ ಲೋಪದೋಷ ಕಂಡು ಬರಬಾರ್ದು. ಎಕ್ಸಾಮ್ಸ್ ನೀವು ಸರಿಯಾದ ರೀತಿಯಲ್ಲಿ ನಡೆಸಿದ್ರೆ ಸಾಕಷ್ಟು ಒಳ್ಳೆ ರೀತಿಯಾಗಿ ಬರಲಿ. ಒಳ್ಳೆ ರೀತಿಯಾಗಾದ್ರೆ ನಮ್ಗೆ ರಿಸಲ್ಟ್ ಬಗ್ಗೆ ಆಮೇಲೆ ಮುಂದೆ ಅದು ಕರೆಕ್ಟ್ ಆಗಿ ನಮಗೆ ಬರುತ್ತೆ. ಒಳ್ಳೆ ರೀತಿ ಮಕ್ಕಳು ಓದಿರ್ತಾರೆ, ಮಕ್ಕಳು ಓದಿ ಎಷ್ಟು ಪಾಸ್ ಆಗುತ್ತೆ ಆ ರೀತಿ ರಿಸಲ್ಟ್ ಬಂತು. ಸೊ ಹಿಂಗಾಗಿ ನಮಗೆ main important D C sir C S sir ಹೇಳಿದಾಗೆ ಸ್ಟ್ರಿಕ್ಟ್ ಎಕ್ಸಾಮಿನೇಷನ್ ಆಗ್ಬೇಕು, ಕಂಡಕ್ಟ್ ಮಾಡಿ. ಆ ರೀತಿಯಾಗಿ ತಾವೆಲ್ಲರೂ ಮಾಡ್ತಾರೆ ಅಂತ ಭರವಸೆ ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡು ಈ ಎಕ್ಸಾಮ್ಸ್ ಗಳನ್ನ ಸಕ್ಸಸ್ಫುಲ್ ಆಗಿ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ನನ್ನ ನಾಲ್ಕು ಮಾತುಗಳನ್ನು.
ಏನೋ ಆಕ್ಷನ್ ಆಗಲ್ಲ ಅನ್ನೋ ಲೆಕ್ಕ ಬಂದ್ಬಿಡ್ತು.
ಇಲ್ಲ, ಅಷ್ಟು ಈಸಿ ತಿಳ್ಕೊಳಕ್ ಬರಂಗಿಲ್ಲ.
ಇಪ್ಪತ್ತು ನಿಮಿಷ ಕಾಪಿ ಹೊಡೆದು ವಿತ್ ವಿಡಿಯೋ ಸರ್ ಪ್ರೂಫ್.
ಅಷ್ಟರೊಳಗೆ ಅಷ್ಟೊಂದು ಹಂಗೆ ಯಾರೂ ಇಲ್ಲ ನಮ್ಮಲ್ಲಿ.
ಹೆಂಗ್ ಪ್ರೂಫ್ ಐತಂದ್ರೆ ಕಾಪಿ ಇಟ್ಟು ಬರೀತಾನ, ಮುಂದೆ ಕುಂತ ಹೇಳ್ತಾರ್ರಿ ಸರ್.
ಹಾ.
ಅಲ್ಲಿ ಹೋರಿ ರೂಮ್ಗೆ ಅಂದ್ರೆ ಯಾವ ರೂಮ್ನಾಗ ಆ ವಿದ್ಯಾರ್ಥಿ ಅದಾನ ಅನ್ನೋದು ಗೊತ್ತಿಲ್ಲ ಸೂಪರ್ವೈಸರ್ಗಳಿಗೆ.
ಗೊತ್ತಿರ್ ಗೊತ್ತಿರಬೇಕು ಯಾವ ಬ್ಲಾಕ್, ಒಂದನೇ ಬ್ಲಾಕ್ ಯಾವುದು, ಎರಡನೇ ಬ್ಲಾಕ್ ಯಾವುದು, ಅಲ್ಲಿ ಕ್ಯಾಮ್ರಾದಾಗ ಕೊಟ್ಟದ್ದು ಯಾವುದು.
ಫಸ್ಟ್ ನಿರ್ಲಕ್ಷ್ಯತನ ಮೊದಲಿಲ್ಲಿ
ಫೋನ್ ಹಚ್ಚಿ ಹೇಳಿದ ಕೂಡಲೇ ಇದೇ ರೂಮಿಗೆ ಹೋಗ್ಬೇಕು, ಪಟ್ ಅಂತ ಅದನ್ನ ಸರಿ ಮಾಡ್ಬೇಕು, ಅದನ್ನು ಇಮಿಡಿಯೇಟ್ ಹೋಗ್ಬೇಕು.
ಸಭೆ ಆಗೋದನ್ನ ಲಾಸ್ಟ್ ಟೈಮ್ ಲೋಪ ಆಗ್ಬಿಡ್ತಾರೆ.
ಆ ಸಬ್ಜೆಕ್ಟ್ ಟೀಚರ್ಗಳು ಹೇಳ್ತಾರೆ, ಸ್ವಲ್ಪ ನೋಡಿ ಸರ್.
ನಾಳೆ ಪರೀಕ್ಷೆ, ಇವತ್ತು ಸಭೆ. ನೀವು ಏನ್ ಮಾಡ್ಬಿಡ್ತೀರಿ, ನಿಮ್ ಕೈಯಾಗ ಅವ್ರು ಇರ್ತಾರೆ, ಅವ್ರ ಮ್ಯಾಗ ಹಾಕಿ ಕುಂತ ಬಿಡ್ತೀರಿ.
ಬೋರ್ಡ್ ಡೈರೆಕ್ಷನ್ ಪ್ರಕಾರ ಮಾಡೀವ್ರಿ
ಪ್ರತಿ ಸೆಂಟರ್ಗಳಿಗೆ ಹೋಗಿ ವಿಸಿಟ್ ಮಾಡ್ಬೇಕಂತಿತ್ತು ಲಾಸ್ಟ್ ಟೈಮ್. ನೀವು ಯಾಕೆ ವಿಸಿಟ್ ಮಾಡಲಿಲ್ಲ?
ಮಾಡೀವ್ರಿ ಎಲ್ಲ ಮಾಡೀವಿ.
ನಿಮ್ಮ ತಪ್ಪಿಗೆ ನೀವೇನ್ ಇದನ್ನ ಮಾಡಿದ್ರಿ?
ಇಲ್ಲ ಇಲ್ಲ, ಎಲ್ಲ ಡೆಸ್ಕು ಗಿಸ್ಕು ಎಲ್ಲ
ನೀವೇನ್ ಆಕ್ಷನ್ ಮಾಡ್ಕೊಂಡ್ರಿ? ಅಪಾಲಜಿ ಏನಾರು ಬರ್ದಾರ ನೀವು?
ಇಲ್ಲಿ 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 ಕೇಳ್ರಿ, ಅಲ್ಲಿ ನಾ ಅವ್ರು ಮಾಡಿಲ್ಲ ಅಂದ್ರು ನಾವಂತೂ ಕಂಟಿನ್ಯೂ ಮಾಡತ್ತೀವಿ.
ಎಲ್ಲ
ಆಮೇಲೆ ನಾವು ಎಲ್ಲರಿಗೆ ಟೀಮ್ ಅಲ್ಲ, ಟೀಮ್ ಮಾಡಿರ್ತೀವಿ.
ನೀವು ಅಲ್ಲ ಸರ, ನೀವು ವಿಸಿಟ್ ಮಾಡಿದಿರಿ ಪರೀಕ್ಷೆ ಆಗೋಕಿನ ಮುಂಚೆ ಸುತ್ತೋಲೆ ಏನ್ ಹೇಳ ಸರ?
ಆ ಟೀಮ್ ಕಂಪಲ್ಸರಿ ವಿಸಿಟ್ ಮಾಡತ್ತದ. ಬಿ ಒಬ್ಬರೇ ಮಾಡಕ್ ಆಗಲ್ಲ ಒಂದು ಅಷ್ಟು ಅಷ್ಟು.
ಅಲ್ಲ ಸರ, ಪರೀಕ್ಷೆಕಿನ್ನ ಮುಂಚೆ ಹೋಗಿ ಆಸನಗಳ ವ್ಯವಸ್ಥೆ, ಸಿ ಸಿ ಟಿವಿ ಪರಿಶೀಲನೆ ಮಾಡ್ಬೇಕಂತ ಸುತ್ತೋಲೆ ಅದ ರೀ.
ಹಾ ಹ್ಮ್ ಅಲ್ಲ ಐತಿ.
ನಮಗೆ ಸುತ್ತೋಲೆ ಹೇಳ್ಬಿಟ್ರಿ ಇಲ್ಲಿ ಮಾಧ್ಯಮದವ್ರಿಗೆ ಪ್ರವೇಶ ಇಲ್ಲ, ಸುತ್ತೋಲೆ ಏನಂತ ನಡ್ಕೊಂಡ್ಬಿಟ್ರಿ ನೀವು.
ಹ್ಮ್
ತಾವ್ ಯಾವ ಸುತ್ತೋಲೆ ಅಂತ ನಡ್ಕೊಂಡ್ರ ಸರ್?
ಇಲ್ಲ ಇಲ್ಲ ಬಿಡ್ರಿ, ಮಾಧ್ಯಮದವ್ರಿಗೆ ಇಲ್ಲ ಅಂತೇಳಿ ಸ್ಪಷ್ಟವಾಗಿ ಅದರಲ್ಲಿ ಹೇಳಿದಾರೆ.
ಇವ್ರು ಯಾವ ಸುತ್ತೋಲೆ ಅಂತ ನಡ್ಕೊಂಡ್ರು? ಅಲ್ಲಿ ಹೋಗಿ ಏನ್ ಪರಿಶೀಲನೆ ಮಾಡಿದಾರ್ರಿ ಇವ್ರು? ಓಪನ್ ಆಗಿ ನಿಮ್ಮ ಮಗ್ಳು ಕುಂತ ಹೇಳಿದ್ರ ಅವತ್ತ ನನಗೆ ಹೋಗಕ್ಕಾಗಿಲ್ಲ, ಟೈಮ್ ಸಿಕ್ಕಿಲ್ಲ ಅಂತೇಳಿ. ಇದು ಒಂದು ಉತ್ತರ ಉತ್ತರ ಸರ್, ಇದು ಟೈಮ್ ಸಿಕ್ಕಲ್ಲ ಅನ್ನುವಂಥದ್ದು ಒಂದು ಉತ್ತರನಾ?
ಹಂಗಲ್ಲ, ಅಲ್ಲ, ಅವರು ಅವ್ರ ಬಳಿ C R P B S ಅಂತ ಇರ್ತಾರ, ಅವರೆಲ್ಲ ಕೋರ್ಡಿನೇಟರ್ಸ್ ಮಾಡಿರ್ತಾರೆ. ಒಬ್ಬರೇ ಎಲ್ಲಾನು ಅಷ್ಟು ಇಡೀ ತ- ತಾಳಿಕೋಟೆ ಇದು ನೋಡ್ಲಿಕ್ಕೆ ಆಗಂಗಿಲ್ಲ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಮಾಡಬೇಕು ಅಂತ ಬರ್ತದ ಸರ್ ಅದ್ರಾಗ.
ಒಂದ ದಿನ ಒಂದ ವಾರದಾಗ ಮಾಡ್ಲಿಕ್ಕೆ ಆಗಂಗಿಲ್ಲ. ಅವರು ಮಾಡಿರ್ತಾರೆ.
Sir C R P B R P ಅಲ್ರಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಖುದ್ದು ಹೋಗಿ ಪರಿಶೀಲನೆ ಮಾಡ್ಬೇಕಂತ ಬರ್ತದ.
ಅಲ್ಲ ಅಲ್ಲ, ಅವ್ರು ಮಾಡೇ ಮಾಡ್ತಾರ, ಅಷ್ಟು ಮಾಡ್ಲಿಕ್ಕೆ ಆಗಂಗಿಲ್ಲ. ಸಮ್ ಪರ್ಸೆಂಟ್ ಮಾಡ್ಲೇಬೇಕು, ಮಾಡೇ ಮಾಡ್ತಾರ. ಮತ್ತೆ ಮತ್ತು ನಾವು ಹಾಕಿರ್ತೀವಲ್ಲ, ಎಲ್ಲ ವಿಜಿಲೆನ್ಸ್ ಇರ್ತದ, ಒಳ್ಳೆ ಟೀಮ್ಗಳು ಅದಾವಲ್ಲ, ಎಲ್ಲ ಬರ್ತಾವ, ಸ್ಪೆಷಲ್ ಟೀಮ್ ಬಂದಿರ್ತಾವ ಇವ್ರು.
ಇಪ್ಪತ್ತು ನಿಮಿಷ ಆಯ್ತು ಸರ್, ಏನು ಮಾಡ್ಕೊಳ್ಳೋದಲ್ಲ ಒಬ್ರಿಗೂ.
ಹ್ಮ್
ಇಷ್ಟೆಲ್ಲ ನಿಮ್ಗೆ ವಿಜಿಲೆನ್ಸ್ ಇದ್ದು ಇದು ಇದ್ದು ಸಾರ್ವಜನಿಕರ ದುಡ್ಡಿನೊಳಗೆ ನಿಮ್ಗೆ ಪೇಮೆಂಟ್ ಕೊಟ್ಟು ಇದನ್ನ ಮಾಡಿದ್ರೆ ಎಲ್ಲ ವೇಸ್ಟ್ ಆಗ್ಬಿಡ್ತೀವಿ. ಸಾರ್ವಜನಿಕರಿಗಾಗಿ ಕೆಲಸ ಮಾಡ್ತಾರೆ ನೀವು ಅಂತ ತಿಳ್ಕೊಳ್ಳ್ರಿ, ನಾವು ಒಬ್ರು ಆಫೀಸರ್ ಅಂತ ತಿಳ್ಕೊಂಡ್ಬಿಡ್ತಾರೆ ಹೊಸೂರು ಇಲ್ಲಿ.
ಯಾರು ಇಲ್ಲ, ನಾವು ಮಾಡೋದೇ ಕೆಲಸ ಸರಿಗೆ.
ನಾವು ಆಫೀಸರ್ಗಳು, ನಾವು ಸಾರ್ವಜನಿಕರು ಬಂದ್ರೆ ಅವ್ರ ಮ್ಯಾಗಿನ ಅಧಿಕಾರಿಗಳು ನಾವು ಅವ್ರ ಮ್ಯಾಗ ದಬ್ಬಾಳಿಕೆ ಮಾಡ್ಬೇಕಂತಾರೆ ಇವ್ರು.
ಹಾ, ಯಾರು
ಸಾರ್ವಜನಿಕರ ಪಗಾರಲಿಂತ ನೀವು ದುಡಿಯಾಕಿದ್ರೆ ಅನ್ನೋದು ಗೊತ್ತಿಲ್ಲ ಇವ್ರಿಗೆ
ಮುದ್ದೆ ಬೀಳದಲ್ಲಿ ಹಂಗೆ ಯಾವ ಕಂಡಿಲ್ಲ ಬಿಡ್ರಿ. ಹಾ, ಯಾ ನೀವು ಯಾರು ನಿಮ್ಗೆ ಯಾರು ಹಂಗಂದ್ರ?
ಸರ್. ಸಿಕ್ಕಾಪಟ್ಟೆ ಅದಾವ ಸರ್, ಹೇಳಿದ್ರೆ ಒಂದೊಂದು ಉದಾಹರಣೆ ಹೇಳಿದ್ರೆ ಒಂದೊಂದಕ್ಕೆ ಒಂದೊಂದು ಅದಾವ
ಏ ಇಲ್ಲ ಇಲ್ಲ, ಯಾರು ಮಾಡಿಲ್ಲ, ಹಂಗ ಮಾಡೋದು ಇಲ್ಲ. ಆ ರೀತಿ ಯಾರು ನಡ್ಕೊಂಡಿಲ್ಲ, ನಡ್ಕೊಳ್ಳೋದಿಲ್ಲ ಅಂತ ನಮ್ಮ ಅನಿಸಿಕೆ. ಯಾರು ನಡ್ಕೊಂಡಿಲ್ಲ.
ಒಂದು ಕಾಪಿ ಕೊಡ್ತಾರೆ.
ಸರ್.
ಮೇಟಿ ಸರ್ ಇದ್ದ ಬೇಸಿತ್ತು ತಾನೇ
ಸಭೆಗಳೇ ಟೋಟಲಿ ಕಾಟಾಚಾರ ಸರ್ ಇವು.
ಒಂದು ನೋಡ್ರಿ, ಒಂದು ಪಿ ಡಿ ಎಫ್ ಮಾಡಿ ಒಂದು
ಬಂದು ಮನೆ ಮಂದಿ
ಸರ
ವಾಟ್ಸಪ್ ಹಾಕಿಬಿಡ್ರಿ ಗ್ರೂಪಿಗೆ.
ಅಲ್ರಿ ಸರ್, ವಾಟ್ಸಪ್ ಬ್ಯಾಡ ಸರ್.
ಯಾಕೆ ನೀವು ಹಾ?
ಮೇಟಿ ಸರ್ ಇದ್ರ ಮೊದಲ ಒಂದೊಂದು ಬುಕ್ಲೆಟ್ ಕೊಟ್ಟು ಬಿಟ್ಟಿದ್ರು ಅವ್ರು.
ಬುಕ್ಲೆಟ್ ಮಾಡಿ.
ಇಲ್ಲಿ ಕೊಟ್ಟಿವಿ ಸರ್, ಹೋದ್ ಸಲ ಕೊಟ್ಟಿವಲ್ರಿ ನಿಮಗೆ.
ಇಲ್ಲ, ಅದು ಮೊದಲಿತ್ತು. ಈಗ ವಾಟ್ಸಪ್
ಈ ಸಲ ಎಲ್ಲಿ ಕೊಟ್ಟಿರಿ ಸರ್?
ಈ ಸಲ ಕೊಡ್ತೀವಿ, ಈ ಸಲ ಕೊಡ್ತೀವಿ ತಡ್ರಿ.
ಈ ಸಲ ಕೊಟ್ಟಿಲ್ಲ. ಜೆರಾಕ್ಸ್ ಮಾಡೋದು
ಓ ಬೆಳಗಲ್
ಅದು ಅಟ್ಟು ಬರಗಲ್ ಬಂದೈತೆ ನಿನ್
ಇಲ್ಲ
ಬೆಳಗಲ್ಲವ್ರೆ,
ಶಿಕ್ಷಣ ಇಲ್ಲ.
ಅಂತ ಬರಗಾಲ ಐತೆ
ಸರ, ನಿನ್ನೆ ಬರ್ದೆ ನಾವು ರಾತ್ರಿ ಬರ್ದೀವಿ ಸರ್.
ನಿಮ್ ವಾಟ್ಸಪ್ ಏ ಏ ಏ ನೋಡಪ್ಪ, ಇಲ್ಲಿ ಕೇಳಿಲ್ಲ ಭಾಗವಾನ್
ಸಾಹೇಬ್ರೆ.
ಕೇಳ್ರಿ, ಸಂಜೆ ಕಲಿ ಭೇಟಿ.
ಭಾಗವಾನ ಅವ್ರ ಜೋಡಿ ಇದು ಮಾಡೋದು ಹೋಗ್ಬೇಡ.
ಆಯ್ತು, ಕೊಡ್ತೀನಿ.
ವಾಟ್ಸಪ್ ಶೇರ್ ಮಾಡ್ರಿ ಅವ್ರಿಗೆ.
ಆಯ್ತು ಸರ್.
ನೀವು ಅದು ಏನ್ ಒಂದ್ ಪೇಜ್ ಎರಡು ಪೇಜ್ ಇದ್ರೆ ಕೊಡು, ಸುಮಾರು ಪೇಜ್ ಇದ್ರೆ.
ಹೋಗ್ಯಾರ ಭಂಡಾರಿ ಸರ್.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.